ಇಂದು ನಾವು ಏಳನೇ ತರಗತಿಯ ಹದಿನೇಳನೆಯ ಒಂದು ಪಾಠ, ಏಕಾಂಕಿ ಅಂದರೆ ಏಕಾಂಕದ ನಾಟಕ ಯಾವುದು? ಸಿಕಂದರ್ ಔರ್ ಪುರುರವ. ಈ ಒಂದು ಏಕಾಂಕಿ ನಾಟಕದ ವಿವರಣೆಯನ್ನು ಮತ್ತು ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರ ಮತ್ತು ಭಾಷಾಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರಗಳನ್ನು, ವ್ಯಾಕರಣಾಂಶಗಳನ್ನು ಎಲ್ಲವನ್ನು ಕೂಡ ನೋಡುವ ಒಂದು ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಈ ಪಾಠದ ಉದ್ದೇಶ ಏನಿದೆ ಅಂತ ನೋಡ್ಕೊಳ್ಳೋಣಂತೆ. ಯಹ್ ಏಕ್ ಐತಿಹಾಸಿಕ ಏಕಾಂಕಿ ಹೈ. ಐತಿಹಾಸಿಕ ಏಕಾಂಕಿ ಅಂದರೆ ಇತಿಹಾಸದಲ್ಲಿ ಘಟಿಸಿದ ಘಟನೆಗಳನ್ನು ಆಧಾರವಾಗಿಟ್ಕೊಂಡ ಏಕಾಂಕದ ನಾಟಕ. ಅದೇ ಪೌರಾಣಿಕ ಏಕಾಂಕಿ ಅಂತ ಹೇಳಿದರೆ ಪುರಾಣದ ಯಾವುದಾದ್ರೂ ಕಥೆಯನ್ನು ಅನುಸರಿಸಿ ಇರ್ತಕ್ಕಂತಹ ಒಂದು ನಾಟಕ. ಇಸ್ಮೆ ಪುರುರಾಜ ಕಿ ವೀರತಾ, ದೇಶಭಕ್ತಿ ಏವಂ ಏಕತಾ ಕೋ ಚಿತ್ರಿತ ಕಿಯಾ ಗಯಾ ಹೈ. ಇಲ್ಲಿ ಮುಖ್ಯವಾಗಿ ಪುರುರಾಜ ಅವರ ವೀರತ್ವವನ್ನು ಮತ್ತು ಅವರ ದೇಶಭಕ್ತಿ ಮತ್ತು ಏಕತೆಗೆ ಸಾರ್ತಕ್ಕಂತಹ ಒಂದು ಚಿತ್ರಣವನ್ನು ಈ ಒಂದು ಏಕಾಂಕದಲ್ಲಿ ಕೊಡಲಾಗಿದೆ. ಇಸ್ ಪಾಠ ಸೆ ಬಚ್ಚೆ ರಾಷ್ಟ್ರ ಪ್ರೇಮ್ ಕಿ ಭಾವನಾ ಅಪ್ನಾ ಸಕ್ತೆ ಹೈ. ಈ ಒಂದು ಪಾಠದಿಂದ ನಮ್ಮಲ್ಲಿರ್ತಕ್ಕಂಥ ರಾಷ್ಟ್ರ ಪ್ರೇಮವನ್ನು ಉದ್ದೀಪನಗೊಳಿಸ್ತಕ್ಕಂಥ ಕೆಲಸ ಈ ಪಾಠ ಅಥವಾ ಈ ಒಂದು ಏಕಾಂಕಿ ಮಾಡುತ್ತೆ ಅಂತ ಎಲ್ಲಿ ಹೇಳ್ತಿದ್ದಾರೆ. ಎಲ್ಲಿ ನಡೆಯುತ್ತೆ ಇದು ಅಂದರೆ ಸ್ಥಾನ ಅಂತ ಕೊಟ್ಟಿದ್ದಾರೆ. ಸಿಕಂದರ್ ಕಿ ಎ ಸೇನಾ ಕಾ ಶಿಬಿರ್. ಸಿಕಂದರ್ ಅಂದರೆ ಬೇರೆ ಯಾರೂ ಅಲ್ಲ, ಗ್ರೀಸ್ ದೇಶದ ವೀರ ಅಂದರೆ ವಿಶ್ವವಿಜೇತ ಅಂತ ಏನು ಕರಿತೀವಿ, ಅಲೆಕ್ಸಾಂಡರ್ನ ಇನ್ನೊಂದು ಹೆಸರು ಏನಂತ ಕ ಏನಂತ ಸಿಕಂದರ್ ಅಂತ ಕೂಡ ಕರಿತೀವಿ. ಈ ಸಿಕಂದರ್ನ ಸೇನಾ ಶಿಬಿರದಲ್ಲಿ ಈ ಒಂದು ಕಥೆ ನಡೀತಾ ಇದೆ. ಯವನ್ ಸೇನಾಪತಿ ಬಂದಿ ಪುರುರಾಜಕ್ಕೆ ಸಾಥ್ ಪ್ರವೇಶ ಕರ್ತಾ ಹೈ. ಆ ಒಂದು ದೇಶದ ಸೇನಾಪತಿ ಏನು ಮಾಡ್ತಿದ್ದಾನೆ, ಪುರುರಾಜನನ್ನು, ಭಾರತದ ಒಬ್ಬ ರಾಜನಾದಂತಹ ಪುರುರಾಜನನ್ನು, ಇಲ್ಲಿ ಮುಖ್ಯವಾದ ಪಾತ್ರಗಳು ಇವೆ, ಒಂದು ಸಿಕಂದರ್, ಇನ್ನೊಂದು ಪುರುರಾಜ. ಪುರುರಾಜವನ್ನು ನನ್ನ ಕರೆದು ಆ ಸೇನಾ ಶಿಬಿರದ ಒಳಗಡೆ ಸಿಕಂದರ್ನ ಎದುರುಗಡೆ ಕರ್ಕೊಂಬರ್ತಕ್ಕಂತಹ ದೃಶ್ಯ ಇದೆ. ಇಲ್ಲಿ ಈ ಚಿತ್ರವನ್ನು ನೀವು ನೋಡಬಹುದು. ಇಲ್ಲಿ ಕುತ್ಕೊಂಡಿರ್ತಕ್ಕಂಥದ್ದು ಅಲೆಕ್ಸಾಂಡರು, ಪುರುರಾಜ, ಇಲ್ಲಿ ಸೈನಿಕರು, ಸೇನಾಪತಿಗಳು ಎಲ್ಲರೂ ಇದ್ದಾರೆ. ಸೇನಾಪತಿ ಮೊದಲಿಗೆ ಹೇಳ್ತಿದ್ದಾನೆ ಏನಂತ, ಸಮ್ರಾಟ್ ಕಿ ಜೈ ಹೋ, ಸಾಮ್ರಾಟನಿಗೆ ಜಯವಾಗಲಿ ಅಂತ ಹೇಳ್ಬಿಟ್ಟು ಸೇನಾಪತಿ ಹೇಳ್ತಿದ್ದಾನೆ. ಆಗ ಪುರುರಾಜ ಏನು ಹೇಳ್ತಿದ್ದಾನೆ ನೋಡ್ರಿ, ಮೈ ಭಾರತ್ ವೀರ್ ಯವನ್ ರಾಜ ಕಾ ಅಭಿವಾದನ್ ಕರ್ತಾ ಹೂಂ. ನಾನು ಭಾರತದ ವೀರ ಯವನ್ ರಾಜನಾದಂಥ, ಅಂದರೆ ಗ್ರೀಸ್ ದೇಶದ ರಾಜನಾದಂತಹ ಸಿಕಂದರ್ಗೆ ಅಥವಾ ಅಲೆಕ್ಸಾಂಡರ್ಗೆ ಏನು ಮಾಡ್ತಿದ್ದೀನಿ, ಪ್ರಣಾಮ ಮಾಡ್ತಿದ್ದೀನಿ, ನಮಸ್ಕಾರಗಳನ್ನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಸಿಕಂದರ್ ಏನು ಹೇಳ್ತಿದ್ದಾನೆ ನೋಡ್ರಿ, ಅಹೋ ಬಂದಿ ಹೋನೆ ಪರ್ ಭಿ ಅಪ್ನೆ ಕೋ ವೀರ್ ಮಾನ್ತೆ ಹೋ ಪುರುರಾಜ. ನಾನು ವೀರ, ಇನ್ನೊಬ್ಬ ವೀರನಿಗೆ ಅಭಿವಾದಿಸ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಆ ಮಾತಿಗೆ ಆಶ್ಚರ್ಯಚಕಿತನಾದಂತಹ ಸಿಕಂದರ್ ಹೇಳ್ತಾನೆ, ಅಹೋ ಅಂದರೆ ಉದ್ಗಾರವನ್ನು ತೆಗೆದು, ನೀನು ಬಂಧನಕ್ಕೊಳಪಟ್ಟಿದೀಯಾ, ನೀನು ಬಂಧಿ, ಆದರೂ ಕೂಡ ನೀನು ತನಗೆ ತಾನು ಏನಂತ ವೀರ ಅಂತ ಅಂದ್ಕೊಳ್ತಿದೀಯಾ, ಭಾವಿಸ್ತಿದೀಯಾ ಪುರುರಾಜ ಅಂತ ಪುರುರಾಜನನ್ನು ಪ್ರಶ್ನೆ ಮಾಡ್ತಾನೆ.
ಆಗ ಪುರುರಾಜ ಏನು ಹೇಳ್ತಾನೆ ನೋಡ್ರಿ, ಯವನ್ ರಾಜ, ಸಿಂಹ ತೋ ಸಿಂಹಿ ಹೇ, ಸಿಂಹ ಯಾವತ್ತಿದ್ರೂ ಕೂಡ ಸಿಂಹನೇ ಗ್ರೀಸ್ ರಾಜ ಅಥವಾ ಗ್ರೀಸ್ ವೀರ. ಚಾಹೆ ಒನ್ಮೆ ಹೋ ಯಾ ಪಿಂಜರೆ ಮೇ, ಆ ಸಿಂಹ ಎಲ್ಲಿದೆ ಅಂತಕ್ಕಂಥ ಮುಖ್ಯ ಅಲ್ಲ, ಕಾಡಲ್ಲಿದ್ದರೂ ಪಂಜರದಲ್ಲಿದ್ದರೂ ಅದು ಏನು ಸಿಂಹನೇ. ಜೈ ಯಾ ಪರಾಜಯ, ಗೆಲುವಾಗಿರಬಹುದು ಅಥವಾ ಸೋಲಾಗಿರಬಹುದು. ಹರ್ ಸ್ಥಿತಿ ಮೇ ವೀರ್ ವೀರ್ ಹಿ ಹೋತಾ ಹೈ, ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಕೂಡ ವೀರನಾದಂಥವನು ವೀರನಾಗಿಯೇ ಇರ್ತಾನೆ. ಅವನು ಇವತ್ತು ಸೋತಿದ್ದಾನೆ ಅನ್ನೋ ಒಂದು ಕಾರಣಕ್ಕೆ, ಪರಾಜಯ ಹೊಂದಿದ್ದಾನೆ ಅನ್ನೋ ಕಾರಣಕ್ಕೆ ಅವನು ವೀರ ಅಥವಾ ಇನ್ನೊಂದಾಗಲ್ಲ, ಅವನು ವೀರನೇ ಅಂತ ಅವರು ಹೇಳಿದರು. ಆಗ ಸಿಕಂದರ್ ಏನು ಹೇಳ್ತಿದ್ದಾನೆ ನೋಡ್ರಿ, ವ್ಯಂಗ್ಯಕ್ಕೆ ಹಸಿಕೆ ಸಾಥ್, ಈ ರೀತಿ ಸೋತು ಬಂದಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನನ್ನು ತಾನು ವೀರ ಅಂತಕ್ಕಂಥದ್ದನ್ನು ಕೇಳಿ ವ್ಯಂಗ್ಯವಾಗಿ ನಕ್ಕು, ಮೇರಿ ಮೈತ್ರಿ ಸಂಧಿ ಕೋ ಅಸ್ವೀಕಾರ ಕರ್ನೆ ಸೆ ತುಮ್ಹಾರ ಕ್ಯಾ ತಾತ್ಪರ್ಯ ಹೈ. ಈ ಪುರುರಾಜ ನನ್ನ ಒಂದು ಮೈತ್ರಿ ಸಂಧಿಯನ್ನು, ಅಂದರೆ ಇವರನ್ನು ರಾಜ ಅಂತೇಳಿ ಸಾಮ್ರಾಟ ಅಂತೇಳ್ಬಿಟ್ಟು ಒಪ್ಕೊಂಡು ಒಂದು ಮೈತ್ರಿ ಸಂಧಿ ಅಂದರೆ ಏನಿಲ್ಲ, ಕಪ್ಪ ಕಾಣಿಕೆಯನ್ನು ಕೊಟ್ಟು ಅವರನ್ನು ಒಪ್ಕೊಳ್ತಕ್ಕಂಥ ಒಂದು ಈ ಒಂದು ಸಂಧಿಯನ್ನು ನೀನು ಸ್ವೀಕರಿಸಿಲ್ಲಲ್ಲ, ಅದಕ್ಕೆ ಅರ್ಥ ಏನು, ತಾತ್ಪರ್ಯ ಅಂದರೆ ಅರ್ಥ ಏನು ಪುರುರಾಜ ಅಂತೇಳ್ಬಿಟ್ಟು ಪ್ರಶ್ನೆ ಮಾಡ್ದ ಅಲೆಕ್ಸಾಂಡರ್ ಅಥವಾ ಸಿಕಂದರ್. ಅದಕ್ಕೆ ಪುರುರಾಜ ಹೇಳ್ತಾ ಇರೋದೇನಪ್ಪ ಅಂದರೆ, ಅಪ್ನೆ ರಾಜ್ಯಕ್ಕೆ ರಕ್ಷಾ ಅವ್ರ ಆತ್ಮಸಮ್ಮಾನಕ್ಕೆ ರಕ್ಷಾ. ನಾನು ಯಾಕೆ ನಿಮ್ಮ ಒಂದು ಆ ಒಂದು ಮೈತ್ರಿ ಸಂಧಾನವನ್ನು ಯಾಕೆ ಮುರಿದೆ ಅಂದರೆ, ನನ್ನ ರಾಜ್ಯವನ್ನು ರಕ್ಷಣೆ ಮಾಡ್ಕೋಬೇಕು, ಈ ದಾಸ್ಯದಿಂದ ದಾಸ್ಯಕ್ಕೆ ಒಳಗ ಒಳಗಾಗಬಾರ್ದು ಆ ಕಾರಣಕ್ಕೆ. ಮತ್ತು ನನಗೂ ಕೂಡ ಆತ್ಮ ಅಂತಕ್ಕಂಥದ್ದಿದೆ, ಅದಕ್ಕೂ ಒಂದು ಗೌರವ ಇದೆ, ಆತ್ಮ ಗೌರವದ ಒಂದು ರಕ್ಷಣೆಗೋಸ್ಕರ ನಾನು ಈ ಒಂದು ಕೆಲಸವನ್ನು ಮಾಡಿದೆ ಅಂತೇಳ್ಬಿಟ್ಟು ಹೇಳ್ತಿದ್ದಾನೆ. ಮುಂದುವರೆದು ಏನು ಹೇಳ್ತಿದ್ದಾನೆ ಪುರುರಾಜ ಅಂದರೆ, ತುಮ್ ಮಿತ್ರತಾ ದ್ವಾರ ಭಾರತ್ ಕೋ ತೋಡ್ಕರ್ ಭಾರತ್ ಜೀತ್ನ ಚಾಹತೆ ಹೋ. ನೀನು ಈ ರೀತಿ ಮೈತ್ರಿ ಸಂಧಗಳನ್ನು ಮಾಡಿಕೊಂಡು ಫ್ರೆಂಡ್ಶಿಪ್ನ ಮೂಲಕ ಈ ನಮ್ಮ ಐಕ್ಯತೆಯನ್ನು ಮುರಿದು ಭಾರತವನ್ನು ಏನು ಮಾಡ್ತೀಯ ನೀನು, ಗೆಲ್ಲಬೇಕು ಅಂತ ಭಾವಿಸ್ತಿದೀಯ ರಾಜ, ಅದಕ್ಕೋಸ್ಕರ ನಾನು ನಿನ್ನ ಮೈತ್ರಿ ಸಂಧಾನಕ್ಕೆ ಒಪ್ಪಿಗೆ ಕೊಡಲಿಲ್ಲ ಅಂತ ಹೇಳ್ತಿದ್ದಾನೆ. ಆ ಮಾತನ್ನು ಕೇಳಿ ಸಿಕಂದರ್ ಹೇಳ್ತಿದ್ದಾನೆ, ತುಮಾರ ವಚನ ಸತ್ಯಕ್ಕೆ ವಿರುದ್ಧ ಹೇ, ನಿನ್ನ ಮಾತು ಸತ್ಯಕ್ಕೆ ವಿರುದ್ಧ. ವಚನ ಅಂದರೆ ಏನು? ಮಾತು, ಸತ್ಯಕ್ಕೆ ವಿರುದ್ಧವಾದಂಥದ್ದು ಅಂದರೆ ಸುಳ್ಳು ಅಂತ ನಿನ್ನ ಮಾತು. ಯಹ ರಾಜ ಲೋಗ ಆಪಸ್ ಮೇ ದ್ವೇಷ ಕರ್ತೆ, ಇಲ್ಲಿ ಈ ದೇಶದಲ್ಲಿ ಅದೆಷ್ಟೋ ರಾಜರು ಅವರೆಲ್ಲರೂ ಏನು ಮಾಡ್ತಾರೆ, ಪರಸ್ಪರ ದ್ವೇಷ ಅಸೂಯೆಯನ್ನು ಬೆಳ್ಕೊ ಬೆಳೆಸ್ಕೊಂಡಿದ್ದಾರೆ ತಮ್ಮ ತಮ್ಮ ಮಧ್ಯದಲ್ಲಿ. ನಮ್ಮ ಮೇಲೆ ನೀವು ಗೂಬೆ ಕೂರಿಸ್ಬೇಡ್ರಿ ಅನ್ನೋ ಒಂದು ಮಾತನ್ನು ಆ ಗ್ರೀಸ್ ದೇಶದ ರಾಜ ಸಿಕಂದರ್ ತನ್ನ ಒಂದು ಆಲೋಚನೆಗೆ ಏನು ಬಂತೋ ಆ ಮಾತನ್ನು ಹೇಳ್ತಿದ್ದಾನೆ. ಆಗ ಪುರುರಾಜ ಹೇಳ್ತಾನೆ, ಯಹ ಆಪ್ಕ ವಿಚಾರ ಹೋಗ, ಅದು ನಿನ್ನ ವಿಚಾರ, ಅದು ನಿಮ್ಮ ವಿಚಾರ ಆಗಿರ್ಬೋದು. ಯಾವುದು ನಾವು ನಮ್ಮ ನಮ್ಮಲ್ಲಿ ದ್ವೇಷ ಅಸೂಯೆ ಮಾಡ್ತೀವಿ ಅಂತಕ್ಕಂಥದ್ದು ನಿನ್ನ ವಿಚಾರ ಆಗಿರ್ಬೋದು. ಬಾಹರಿ ಶಕ್ತಿ ಕಾ ಹಸ್ತಕ್ಷೇಪ ಕಿಸಿ ಭಿ ಭಾರತೀಯ ಕೆ ಲಿಯೆ ಅಸಹನೀಯ ಅಸಹನೀಯ ಹೈ ಯವನ್ ರಾಜ, ಭಾರತ್ ಕಿ ಏಕತಾ ಸುದೃಢ ಹೈ. ಹೌದು ತಾನೇ, ಒಬ್ಬ ಅಣ್ಣ ತಮ್ಮಗಳು ಅವರವರು ಎಷ್ಟೇ ಅವರಲ್ಲಿ ವೈಮನಸ್ಸಿದ್ರು, ಅವರೆಷ್ಟೇ ಕಿತ್ತಾಡ್ತಾ ಇದ್ರು ಕೂಡ ಹೊರಗಡೆಯವರು ಬಂದು ಅವ್ರ ಮೇಲೆ ಅಧಿಕಾರ ಚಲಾಯಿಸೋಕೆ ಬಂದಾಗ ಅಥವಾ ಹೊರಗಡೆಯವರು ಬಂದು ಅವರು ಅದರಲ್ಲಿ ಇಂಟರ್ಫಿಯರ್ ಆದಾಗ ಅವರಿಗೆ ಇಷ್ಟ ಆಗಲ್ಲ. ಹಾಗೆಯೇ ಭಾರತೀಯರಾದ ನಮಗೆ ಬೇರೆಯವರ ಹಸ್ತಕ್ಷೇಪ ನಮಗೆ ಅಸಹನೀಯವಾದಂಥದ್ದು, ನಮಗೆ ಒಪ್ಪಿಗೆ ತರ್ತಕ್ಕಂಥ ಮಾತಲ್ಲ ಯವನ್ ರಾಜ. ಭಾರತದ ಐಕ್ಯತೆ ಅಂತಕ್ಕಂಥದ್ದು ಯಾವತ್ತೂ ಸದೃಢವಾಗಿದೆ. ಸುದೃಢ ಅಂದರೆ ಸದೃಢ ಅಂತ ನಾವು ಕರಿಬಹುದು. ಆಗ ಸಿಕಂದರ್ ಏನು ಹೇಳ್ತಾನೆ ನೋಡ್ರಿ, ಮತ್ಲಬ್ ಮೇರಿ ಭಾರತ ವಿಜಯ ಕಠಿಣ ಹೇ, ಅಂದರೆ ನಾನು ಈ ಭಾರತವನ್ನು ಗೆಲ್ಲೋದು ಕಷ್ಟನಾ ಅಂತ ಪ್ರಶ್ನೆ ಮಾಡ್ತಾನೆ. ನಿಜವಾಗ್ಲೂ ಕೂಡ ಇತಿಹಾಸದಲ್ಲಿ ಗ್ರೀಸ್ ದೇಶ ಎಷ್ಟೋ ದೇಶಗಳನ್ನು ಗೆದ್ದುಕೊಂಡು ಭಾರತಕ್ಕೆ ಪ್ರವೇಶ ಮಾಡ್ತಾನೆ. ಆದರೆ ಭಾರತದ ಈ ಗಜ ಸೈನ್ಯವನ್ನು ನೋಡಿ, ಮತ್ತೊಂದನ್ನು ನೋಡಿ, ಇಲ್ಲಿ ಆತ ಗೆಲ್ಲೋದಕ್ಕಾಗದೆ ವಾಪಸ್ ಹೋಗ್ತಾನೆ. ವಾಪಸ್ ಹೋಗ್ತಾ ದಾರಿಯಲ್ಲಿ ಆತ ಮರಣವನ್ನು ಹೊಂದುತ್ತಾನೆ. ಅದು ಇತಿಹಾಸ. ಮುಂದೆ ನೀವು ಈ ಎಲ್ಲ ವಿಷಯಗಳನ್ನು ನೀವು ನಿಮ್ಮ ಹಿಸ್ಟ್ರಿ ಕ್ಲಾಸಸ್ಸಲ್ಲಿ ಕೇಳ್ತಾ ಹೋಗ್ತೀರಾ, ಕಲಿತಾ ಹೋಗ್ತೀರಾ. ಆಮೇಲೆ ಪುರುರಾಜ ಏನು ಹೇಳ್ತಿದ್ದಾನೆ ನೋಡ್ರಿ, ಕಠಿಣ ಹಿ ನಹಿ ಅಸಂಭವ ಹೇ. ಆತ ಮುಂದೆ ನಡೀತಕ್ಕಂಥದ್ದನ್ನು ಈಗಲೇ ಹೇಳ್ತಿದ್ದಾನೆ, ಕಠಿಣ ಅಷ್ಟೇ ಅಲ್ಲ, ಅಸಂಭವ ಸಹ. ಭಾರತವನ್ನು ನೀನು ಗೆಲ್ಲೋದಿದೆಯಲ್ಲ ಅದು ಕಷ್ಟ ಮಾತ್ರ ಅಲ್ಲ, ಅಸಂಭವ ಸಹ. ಅದಕ್ಕೆ ಸಿಕಂದರ್ ಸಿಟ್ಟಿನಿಂದ ಹೇಳ್ತಿದ್ದಾನೆ, ಯಾರಾದರೂ ನಿನ್ನ ಕೈಲಿ ಆಗಲ್ಲ ಅಂದರೆ ನಮಗೆ ಸಿಟ್ಟು ಸಹಜವಾಗಿ ಬರುತ್ತೆ. ಅದೇ ಥರ ಸಿಟ್ಟು ಆ ಗ್ರೀಕ್ ವೀರನಿಗೂ ಕೂಡ ಬಂತು. ಆತ ಹೇಳ್ದ, ರೇ ದಂಬಿ, ದಂಬಿ ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಬೈಗುಳ. ಅದನ್ನು ಹೇಳ್ತಾ, ಕ್ಯಾ ತುಮ್ ನಹಿ ಜಾನ್ತೆ ಕಿ is ಸಮಯ ತುಮ್ ವಿಶ್ವ ವಿಜಯಿ ಸಿಕಂದರ್ ಕೆ ಸಾಮ್ನೆ ಹೋ. ನಿನಗೆ ಗೊತ್ತಿಲ್ವಾ, ನಿನಗೆ ಗೊತ್ತಿಲ್ವಾ ನೀನು ಈ ಸಮಯದಲ್ಲಿ ಯಾರ ಮುಂದೆ ನಿಂತಿದೆಯಾ, ಅದು ಬಂದಿಯಾಗಿ ನಿಂತಿದೆಯಾ, ಯಾರ ಮುಂದೆ, ವಿಶ್ವವಿಜಯಿ ಅಲೆಕ್ಸಾಂಡರ್ನ ಮುಂದೆ ನಿಂತಿದೆಯಾ ಅಂತಕ್ಕಂಥದ್ದು ನಿಮಗೆ ನಿನಗೆ ಗೊತ್ತಿಲ್ವಾ ಅಂತ. ಇದು ನಂತರದ ದೃಶ್ಯ, ಮುಂದೆ ನಾವು ಇದನ್ನು ಏಕಾಂಕಿಯಲ್ಲಿ ನೋಡ್ತಾ ಹೋಗ್ತೀವಿ. ಕೇಳ್ತಾನೆ. ಆಗ ಪುರುರಾಜ ಹೇಳ್ತಾನೆ, ಜಾನ್ತಾ ಹೂಂ ಕಿಂತು ಸತ್ಯತು ಸತ್ಯೀ ಹೇ ಯವನ್ ರಾಜ, ನನಗೆ ಗೊತ್ತು ನಾನು ನಿಂತಿರ್ತಕ್ಕಂಥದ್ದು ಅಲೆಕ್ಸಾಂಡರ್ನ ಮುಂದೆ ಅಂತ ಗೊತ್ತು, ಆದರೆ ಸತ್ಯ ಯಾವತ್ತಿದ್ರೂ ಕೂಡ ಸತ್ಯನೇ. ಹಮ್ ಭಾರತೀಯೋಂ ಕೆ ಲಿಯೇ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಅಂದರೆ ಇದು ರಾಮ ಲಕ್ಷ್ಮಣನಿಗೆ ಒಂದು ಸಲ, ಇದು ರಾಮಾಯಣದಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದು ಮಾತು. ಅಂದರೆ ತಾಯಿ ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲಾದಂಥವು ಅಂತಕ್ಕಂಥ ಮಾತು. ಈ ಮಾತನ್ನು ಪುರುರಾಜ ಕೂಡ ಪುನರುಚ್ಚರಿಸಿ ಹೇಳ್ತಿದ್ದಾನೆ, ನಮ್ಮ ಭಾರತೀಯರಿಗೆ ನಮ್ಮ ತಾಯಿ ಮತ್ತು ನಮ್ಮ ತಾಯಿಯಂಥ ಅಥವಾ ತಾಯಿಯಷ್ಟೇ ಮುಖ್ಯವಾದಂತಹ ಈ ಭೂಮಿಯ ನೆಲ ನಮಗೆ ಸ್ವರ್ಗಕ್ಕಿಂತ ಮಿಗಿಲು ಅನ್ನೋ ಒಂದು ಮಾತನ್ನು ಪುರುರಾಜ ಹೇಳ್ತಾನೆ. ಆಗ ಸಿಕಂದರ್ ಹೇಳ್ತಾನೆ, ಸ್ವಲ್ಪ ಯೋಚನೆ ಮಾಡ್ತಾನೆ, ಅಲ್ಲ ಇವರು ಇಷ್ಟೊಂದು ಬಂದಿಯಾಗಿದ್ದರೂ ಕೂಡ ಎಷ್ಟು ದೇಶಪ್ರೇಮವನ್ನು ಹೊಂದಿದ್ದಾನೆ ಈ ಪುರುರಾಜ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಹೇಳ್ತಾನೆ, ಪುರುರಾಜ ತುಮ್ ಹಮಾರೆ ಬಂದಿ ಹೋ, ನೀನು ನಮ್ಮ ಬಂದಿ, ನಮ್ಮ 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 ಮುಂದೆ ನೀನು ಅರೆಸ್ಟಾಗಿ ನಿಂತಿದೀಯಾ. ಬೋಲು ತುಮ್ಹಾರೆ ಸಾತ್ ಕೈಸಾ ವ್ಯವಹಾರ ಹೋನಾ ಚಾಹಿಯೇ, ಹೇಳಪ್ಪ ನೀನು ನಿನ್ನ ಜೊತೆಗೆ ನಾನು ಯುದ್ಧ ಕೈದಿ, ನೀನು ನಿನ್ನ ಜೊತೆಗೆ ನಾವು ಯಾವ ರೀತಿ ನಾವು ನಡ್ಕೋಬೇಕು ಹೇಳು ಅಂತ ಹೇಳ್ಬಿಟ್ಟು ಯಾರು ಸಿಕಂದರ್ ಅಥವಾ ಅಲೆಕ್ಸಾಂಡರ್ ಕೇಳ್ತಾನೆ. ಅದಕ್ಕೆ ಪುರುರಾಜ ಏನು ಹೇಳ್ತಾನೆ, ಜೋ ಏಕ್ ವೀರ್ ದೂಸರೆ ವೀರ್ ಕೆ ಪ್ರತಿ ಕರ್ತಾ ಹೈ, ಅಂದರೆ ಒಬ್ಬ ವೀರನಾದಂಥವನು ಇನ್ನೊಬ್ಬ ವೀರನ ಜೊತೆಗೆ ಯಾವ ರೀತಿ ವ್ಯವಹರಿಸ್ತಾನೋ ಅದೇ ರೀತಿಯ ವ್ಯವಹಾರ ನನ್ನ ಜೊತೆಗೆ ನೀವು ಮಾಡಿ ಅಂತೇಳ್ಬಿಟ್ಟು ಆತ ಹೇಳ್ತಾನೆ. ಅಂದರೆ ತನ್ನನ್ನು ಕೂಡ ವೀರ ಅಂದ್ಕೊಳ್ತಾ ಗ್ರೀಕ್ ವೀರನಾದಂತಹ ಆ ಒಂದು ಅಲೆಕ್ಸಾಂಡರ್ನು ಕೂಡ ವೀರದ ವೀರತ್ವದ ಪಟ್ಟಿಯನ್ನು ಪಟ್ಟವನ್ನು ಕೊಡ್ತಾ ಈ ಮಾತನ್ನು ಪುರುರಾಜ ಹೇಳ್ತಾನೆ. ಸಿಕಂದರ್ ಪುರುರವಕಿ ವೀರ ಭಾವಸೆ ಹರ್ಷಿತ್ ಹೋಕಾರ, ಅಂದರೆ ಈತನ ವೀರತ್ವವನ್ನು ನೋಡಿ, ದೇಶಪ್ರೇಮವನ್ನು ನೋಡಿ, ದೇಶದ ಬಗ್ಗೆ ಇರತಕ್ಕಂಥ ಅಭಿಮಾನವನ್ನು ಕಂಡು ಸಿಕಂದರ್ಗೆ ಒಳಗಡೆನೆ ಒಂಥರ ಖುಷಿಯಾಗುತ್ತೆ. ಹರ್ಷಿತ್ವನ ಅಂದರೆ ಸಂತೋಷಗೊಳ್ತಾನಾತ. ಠೀಕ್ ಹೈ ವೀರ್, ಈಗ ಮೊಟ್ಟ ಮೊದಲ ಬಾರಿಗೆ ಆತನನ್ನು ವೀರ ಅಂತೇಳ್ಬಿಟ್ಟು ಒಪ್ಕೊಳ್ತಾ, ನಿಶ್ಚಯ ಹಿ ತುಮ್ ವೀರ್ ಹೋ, ನೀ ನಿಜವಾಗ್ಲೂ ಕೂಡ ವೀರನೇ. ಧನ್ಯ ಹೇ ತುಮಾರಿ ಮಾತೃಭೂಮಿ, ಇಂಥ ಒಂದು ಸುಪುತ್ರನನ್ನು ಪಡೆದಂತಹ ನಿನ್ನ ಮಾತೃಭೂಮಿ ನಿಜವಾಗ್ಲೂ ಧನ್ಯ. ಸೇನಾಪತಿ ಕೋ ದೇಖ್ಕರ್ ಸೇನಾಪತಿ ಅಂತ ಕರೀತಾನೆ. ಸೇನಾಪತಿ ಸಮ್ರಾಟ್ ಅಂತ ಕೇಳ್ತಾನೆ. ಆಗ ಸಿಕಂದರ್ ಏನು ಹೇಳ್ತಾನೆ ಅಂದರೆ, ವೀರ್ ಪುರರಾಜ ಕಿ ಬೇಡಿಯ ಖೋಲ್ದೋ, ವೀರ್ ಪುರರಾಜ ಆಜ್ ಸೆ ಹಮ್ ಮಿತ್ರ ಹೈ. ಈಗ ಏನು ಹೇಳ್ತಾನೆ ಅಂದರೆ, ಏನು ಆದೇಶ ಕೊಡ್ತಾನೆ ಆ ಒಂದು ಸೇನಾಪತಿಗೆ ಅಂದರೆ, ಈ ಪುರರಾಜನಿಗೆ ಹಾಕಿರ್ತಕ್ಕಂಥ ಬೇಡಿಗಳನ್ನು ತೆಗೆದು ಬಿಡಪ್ಪ, ಆತನನ್ನು ಬಂಧನದಿಂದ ವಿಮುಕ್ತನನ್ನಾಗಿ ಮಾಡು. ನಂತರ ಪುರುರಾಜನ ಕಡೆ ತಿರುಗಿ, ವೀರ ಪುರುರಾಜ, ಇಂದಿನಿಂದ ನಾವಿಬ್ಬರು ಗೆಳೆಯರು ಅಥವಾ ನೀವು ನನ್ನ ಮಿತ್ರರು ಅಂತ ಹೇಳ್ತಾನೆ. ಹೇಳಿ ಸಿಕಂದರ್ ಪುರುರಾಜ ಕೋ ಆಲಿಂಗನ್ ಕರ್ತಾ ಹೈ. ಹಾಗಂತ ಹೇಳ್ಬಿಟ್ಟು ಸಿಕಂದರ್ ಏನು ಮಾಡ್ತಾನೆ, ಪುರುರಾಜನನ್ನು ಬಂಧನದಿಂದ ಮುಕ್ತಗೊಳಿಸಿ ಆಲಿಂಗನ ಮಾಡ್ಕೊಳ್ತಾನೆ, ಅಂದರೆ ತಪ್ಕೊಳ್ತಾನೆ. ಇಲ್ಲಿ ನಾನು ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಸಿ ಇದರ ಅರ್ಥವನ್ನು ನಾನು ನಿಮಗೆ ಈಗಾಗಲೇ ಹೇಳಿದ್ದೆ. ಈ ಟಿಪ್ಪಣಿಯಲ್ಲಿ ಕೂಡ ಇದೇ ಮಾತನ್ನು ಅವರು ಹೇಳ್ತಿದ್ದಾರೆ. ಇಲ್ಲಿ ಪ್ರಶ್ನೆ ಉತ್ತರಗಳನ್ನು ನಾವು ನೋಡೋಣಂತೆ. ಮೊದಲ ಪ್ರಶ್ನೆ, ಶಿಬಿರ್ ಮೇ ಕೌನ್ ಪ್ರವೇಶ ಕರ್ತಾ ಹೈ? ಈ ಮೊದಲ ಪ್ರಶ್ನೆಗೆ ಉತ್ತರ ಏನು? ಶಿಬಿರ್ ಮೇ ಯವನ್ ಸೇನಾಪತಿ ಪುರುರಾಜ ಕೆ ಸಾಥ್ ಪ್ರವೇಶ ಕರ್ತಾ ಹೈ. ಇಲ್ಲಿ ಆ ಶಿಬಿರದಲ್ಲಿ, ಸೇನಾ ಶಿಬಿರದಲ್ಲಿ ಯವನ್ ಸೇನಾಪತಿ ಪುರುರಾಜನ ಜೊತೆಗೆ ಪ್ರವೇಶವನ್ನು ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾವು ಬರೆದ್ವಿ. ಪುರುರಾಜ ಕ್ಯಾ ಕಹಕರ್ ಸಿಕಂದರ್ ಕಾ ಅಭಿವಾದನ ಕರ್ತಾ ಹೈ? ಪುರುರಾಜ ಏನಂತ ಹೇಳಿ ಆ ಒಂದು ಯಾರು ಸಿಕಂದರ್ನ ಪ್ರಣಾಮಗಳನ್ನು ನಮಸ್ಕಾರ ಮಾಡ್ತಾನೆ. ಪುರುರಾಜ ಮೈ ಭಾರತ್ ವೀರ್ ಯವನ್ ರಾಜ ಕಾ ಅಭಿವಾದನ ಕರ್ತಾ ಹೂಂ ಕಹಕರ್ ಸಿಕಂದರ್ ಕಾ ಅಭಿವಾದನ ಕರ್ತಾ ಹೈ. ನಾನು ಭಾರತ ವೀರ ಯವನ್ ರಾಜನನ್ನು ನಮಸ್ಕರಿಸ್ತೀನಿ ಅಂತ ಹೇಳ್ಬಿಟ್ಟು ಆತ ಆತನನ್ನು ಏನಂತಾನೆ ಅಭಿವಾದನೆಯನ್ನು ಮಾಡ್ತಾನೆ. ನೆಕ್ಸ್ಟ್ ಪ್ರಶ್ನೆ ಏನು? ಪುರುರಾಜ ಸಿಕಂದರ್ ಕಿ ಮೈತ್ರಿ ಸಂಧಿ ಕೋ ಕ್ಯೂ ಅಸ್ವೀಕಾರ ಕರ್ತಾ ಹೈ? ಪುರುರಾಜ ಏತಕ್ಕಾಗಿ ಆ ಅಲೆಕ್ಸಾಂಡರ್ನ ಆ ಒಂದು ಸ್ನೇಹದ ಒಂದು ಸಂಧಾನವನ್ನು ಅಸ್ವೀಕಾರ ಮಾಡ್ದ ಅನ್ನೋದು ಪ್ರಶ್ನೆ. ಅಪ್ನೆ ರಾಜ್ಯ ಕಿ ರಕ್ಷಾ ಆತ್ಮಸಮ್ಮಾನ್ ಕಿ ರಕ್ಷಾ ಕೆ ಲಿಯೇ ಪುರುರಾಜ ಸಿಕಂದರ್ ಕಿ ಮೈತ್ರಿ ಸಂಧಿ ಕೋ ಅಸ್ವೀಕಾರ ಕರ್ತಾ ಹೈ. ಇದು ಯಾರ ಮಾತಲ್ಲಿ? ನಾವು ಪುರುರಾಜನ ಮಾತಲ್ಲೇ ಕೇಳಿದ್ವಲ್ಲ, ರಾಜ್ಯದ ರಕ್ಷಣೆ ಮತ್ತು ಆತ್ಮಸಮ್ಮಾನ ಇವೆಲ್ಲರ ರಕ್ಷಣೆಯನ್ನು ಮಾಡೋದಕ್ಕೋಸ್ಕರ ಪುರುರಾಜ ಏನು ಮಾಡ್ತಾನೆ, ಸಿಕಂದರ್ನ, ಇಲ್ಲಿ ಸೈಕಂದರ್ ಅಂತ ಇದೆ, ಇದು ಸಿಕಂದರ್, ಸಿಕಂದರ್ನ ಒಂದು ಮೈತ್ರಿ ಸಂಧಾನವನ್ನು ಬೇಡ ಅಂದ್ಕೊಂತಾನೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ, ಸಿಕಂದರ್ ಭಾರತ್ ಕೋ ಕೈಸೆ ಜೀತ್ನಾ ಚಾಹತಾ ಥಾ? ಸಿಕಂದರ್ ಭಾರತ್ ಕೋ ಮಿತ್ರತ್ವ ದ್ವಾರ ಜೀತ್ನಾ ಚಾಹತಾ ಥಾ. ಸಿಕಂದರ್ ಭಾರತವನ್ನು ಹೇಗೆ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದ ಅಂದರೆ ಹೀಗೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಇನ್ನೊಬ್ಬರ ಮೇಲೆ ಇನ್ನೊಬ್ಬರನ್ನ ಈ ಬ್ರಿಟಿಷರು ಮಾಡಿದ್ರಲ್ಲ ಆ ರೀತಿ ಗೆಲ್ಲಬೇಕಂತ ಭಾವಿಸಿದ್ದ ಅಂತ ಹೇಳ್ಬಿಟ್ಟು ಪುರುರಾಜ ಹೇಳ್ತಕ್ಕಂಥ ಮಾತು. ಸಿಕಂದರ್ ಕೆ ಲಿಯೇ ಕಿಸ್ ಪರ್ ವಿಜಯ್ ಪಾನ ಕಠಿಣ ಥಾ? ಸಿಕಂದರ್ ಕೆ ಲಿಯೇ ಭಾರತ್ ಪರ್ ವಿಜಯ್ ಪಾನ ಕಠಿಣ ಥಾ. ಯಾರು ಮೇಲೆ ಈ ಯುದ್ಧವನ್ನು ಮಾಡಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಭಾರತೀಯರ ಮೇಲೆ ಅಥವಾ ಭಾರತದ ಮೇಲೆ ಆ ಒಂದು ಗೆಲುವನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಮಾತು. ಕಿಸ್ಕೆ ಲಿಯೇ ಭಾರತ್ ವಿಜಯ್ ಕಠಿಣ ಥಾ? ಸಿಕಂದರ್ ಕೆ ಲಿಯೇ, ಇದು ಲಿಯಾ ಅಂತ ಇದೆ, ಇದು ಲಿಯೇ. ಸಿಕಂದರ್ ಕೆ ಲಿಯೇ ಭಾರತ್ ವಿಜಯ್ ಕಠಿಣ ಥಾ. ಸಿಕಂದರ್ಗೆ ಈ ಭಾರತದ ಒಂದು ಒಂದು ಗೆಲ್ಲೋದು ಕಠಿಣವಾಗಿತ್ತು. ಈಗ ಎರಡು ಅಂಕದ ಎರಡು ಅಂಕದ ಪ್ರಶ್ನೆಗಳಾದ ಈಗ ನೋಡಿದ ನಾವು ಮೌಖಿಕ ಪ್ರಶ್ನೆಗಳು. ಈಗ ನಾವು ಬರವಣಿಗೆಯ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣಂತೆ. ಯವನ್ ಸೇನಾಪತಿ ಕಹಾ ಪ್ರವೇಶ ಕರ್ತಾ ಹೈ? ಯವನ್ ಸೇನಾಪತಿ ಸಿಕಂದರ್ ಕಿ ಸೇನಾ ಶಿಬಿರ ಮೇ ಪ್ರವೇಶ ಕರ್ತಾ ಹೈ. ಇದು ಮೇ ಸೇನಾ ಶಿಬಿರ ಮೇ ಪ್ರವೇಶ ಕರ್ತಾ ಹೈ. ಯವನ್ ಸೇನಾಪತಿ ಸಿಕಂದರ್ನ ಸೇನೆಯ ಶಿಬಿರದಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಭಾರತ್ ವೀರ್ ಕಿಸ್ಕಾ ಅಭಿವಾದನ್ ಕರ್ತಾ ಹೈ? ಭಾರತ್ ವೀರ ಯಾರನ್ನ ನಮಸ್ಕಾರ ಮಾಡ್ತಾನೆ? ಭಾರತ್ ವೀರ ಯವನ್ ರಾಜ ಕಾ ಅಭಿವಾದನ್ ಕರ್ತಾ ಹೈ. ಯವನ್ ರಾಜನಾದಂತಹ ಗ್ರೀಸ್ ದೊರೆ ಯಾರು? ಅಲೆಕ್ಸಾಂಡರ್ನನ್ನು ಆತನ ಮಾಡ್ತಾನೆ, ಅಭಿವಾದನವನ್ನು ಮಾಡ್ತಾನೆ. ನೆಕ್ಸ್ಟ್, ಬಂದಿ ಹೋನೆ ಪರ್ ಭಿ ಅಪ್ನೆ ಕೋ ಕೌನ್ ವೀರ್ ಮಾನ್ತಾ ಹೈ? ಬಂದಿ ಹೋನೆ ಪರ್ ಭಿ ಪುರುರಾಜ ಅಪ್ನೆ ಕೋ ವೀರ್ ಮಾನ್ತಾ ಹೈ. ಬಂದಿ ಆಗಿದ್ರೂ ಕೂಡ ತನ್ನನ್ನು ತಾನು ಪುರುರಾಜ ಏನಂತ ಭಾವಿಸ್ತಾನೆ? ವೀರ ಅಂತ ಭಾವಿಸ್ತಾನೆ. ನೆಕ್ಸ್ಟ್ ಕ್ವಶನ್, ಕಿಸ್ ಸ್ಥಿತಿ ಮೇ ಭಿ ವೀರ್ ವೀರ್ ಹಿ ಹೋತಾ ಹೈ? ಜಯ ಯಾ ಪರಾಜಯ, ಹರ್ ಸ್ಥಿತಿ ಮೇ ಭಿ ವೀರ್ ವೀರ್ ಹಿ ಹೋತಾ ಹೈ. ಜಯ ಆಗಿರ್ಬೋದು, ಅಪಜಯವಾಗಿರ್ಬೋದು, ಪ್ರತಿ ಸ್ಥಿತಿಯಲ್ಲೂ ಕೂಡ ವೀರ ವೀರನಾಗಿರ್ತಾನೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಬರೀಬಹುದು. ಸಿಕಂದರ್ ಕಿ ಮೈತ್ರಿ ಸಂಧಿ ಕೋ ಕೌನ್ ಸ್ವೀಕಾರ ಕರ್ತಾ ಹೈ? ಯಾರು ಸ್ವೀಕಾರ ಮಾಡಿದ್ದು? ಸಿಕಂದರ್ ಕಿ ಮೈತ್ರಿ ಸಂಧಿ ಕೋ ಪುರುರಾಜ ಸ್ವೀಕಾರ ಕರ್ತಾ ಹೈ. ಯಾರು? ಪುರುರಾಜ ಆ ಒಂದು ಮೈತ್ರಿ ಸಂಧಾನವನ್ನು ಬೇಡ ಅಂತ ಅಂದ್ಕೊಳ್ಳೋದು. ಭಾರತ್ ಕೋ ತೋಡ್ಕರ್ ಉಸೆ ಕೌನ್ ಜೀತ್ನಾ ಚಾಹತಾ ಹೈ? ಭಾರತವನ್ನು ಮುರಿದು ಯಾರನ್ನು ಗೆಲ್ಲಬೇಕಂತ ಅಂದ್ಕೊಳ್ಳೋದು? ಸಿಕಂದರ್. ಭಾರತ್ ಕೋ ತೋಡ್ಕರ್ ಉಸೆ ಸಿಕಂದರ್ ಜೀತ್ನಾ ಚಾಹತಾ ಹೈ. ನೆಕ್ಸ್ಟ್ ಒಂದು ಪ್ರಶ್ನೆ ಏನು? ಭಾರತ್ ಕಿ ಏಕತಾ ಕೈಸಿ ಹೈ? ಭಾರತ್ ಕಿ ಏಕತಾ ಸುದೃಢ ಹೈ. ಭಾರತದ ಏಕತೆ ಸದೃಢವಾಗಿದೆ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ ಏನು? ಕೌನ್ ಪುರುರಾಜ ಕಾ ಮಿತ್ರ ಬನ? ಸಿಕಂದರ್ ಪುರುರಾಜ ಕಾ ಮಿತ್ರ ಬನ. ಪುರುರಾಜನ ಗೆಳೆಯನಾಗಿದ್ದ ಯಾರಂದರೆ ಅದು ಅಲೆಕ್ಸಾಂಡರ್. ನೆಕ್ಸ್ಟ್ ಪ್ರಶ್ನೆಯನ್ನು ನಾವಿಲ್ಲಿ ನೋಡೋದಾದರೆ, ಅಶುದ್ಧ ಶಬ್ದಕ್ಕೂ ಶುದ್ಧಕ್ಕರು. ಇಲ್ಲಿ ಅಶುದ್ಧವಾಗಿರ್ತಕ್ಕಂಥ ಒಂದಷ್ಟು ಪದಗಳಿದ್ದಾವೆ, ಅವನ್ನ ನಾವೇನು ಮಾಡಬೇಕು? ಸುಶುದ್ಧಗೊಳಿಸಿ ಬರಿಬೇಕು. ಸಿಕಂದರ್ ಅಂತ ಇದೆ, ಸಿಕಂದರ್ ಅಂತ ಇದೆ, ನಾವು ಸಿಕಂದರ್ ಅಂತ ಬರಿಬೇಕು. ನೆಕ್ಸ್ಟ್ ಭಾರತ್ ಅಂತ ಇದೆ, ಅದನ್ನು ನಾವು ರಾಗ್ ದೀರ್ಘ ಇರೋದು ಬೇಕಿಲ್ಲ, ಭಾರತ್. ಇದು ವಿಜಯ್ ಅಂತ ಇದೆ, ನಾವು ವಿಜಯ್ ಅಂತ ಬರೆದ್ವಿ. ಪುರು ರಾಜ, ಪುರು ಪು ರಾಜ. ನೆಕ್ಸ್ಟ್ ದಂಬಿ. ನೆಕ್ಸ್ಟ್ ಟೀಕ್ ಅಂತ ಇದೆಯಲ್ಲ, ಅದು ಠೀಕ್. ಇಲ್ಲಿ ಜೋಡ್ಕರ್ ಲಿಖೋ ಅಂತ ಇದೆ. ಪುರುರಾಜ ಭಾರತ್ ವೀರ್, ಯವನ್ ಸಿಕಂದರ್ ವಿಶ್ವವಿಜಯ್, ನೆಕ್ಸ್ಟ್ ಯವನ್ ಸೇನಾಪತಿ, ಇಲ್ಲಿ ಸ್ವರ್ಗಾದಪಿ ಗರಿಯಸಿ. ಇಲ್ಲಿ ನಾವು ಇದನ್ನು ಮುಂದೆ ಬರೀತಾ ಹೋಗ್ಬೋದು. ನೆಕ್ಸ್ಟ್ ವಾಕ್ಯ ಪೂರಾಕರು. ಇಲ್ಲಿ ಫಿಲಿನ ಬ್ಲಾಂಕ್ಸ್ ಇದ್ದಾವೆ, ಇದನ್ನು ನಾವೇನು ಮಾಡಬೇಕು? ತುಂಬಬೇಕು. ಸಿಂಹ ತೋ ಸಿಂಹ ಹಿ ಹೈ, ಸಿಂಹ ಅಂತಲೇ ಬರೀಬೇಕು. ಹರ್ ಸ್ಥಿತಿ ಮೇ ವೀರ್ ವೀರ್ ಹಿ ಹೋತಾ ಹೈ. ತುಮ್ ಮಿತ್ರತಾ ದ್ವಾರ, ಇದು ಮಿತ್ರತಾ, ಮಿತ್ರತಾ ದ್ವಾರ जीतना चाहते हो. भारत की एकता सुदृढ़ है, सुदृढ़ है. ನೆಕ್ಸ್ಟ್ आज से हम मित्र हैं. ಇಲ್ಲಿ ಕನ್ನಡ ಅಥವಾ ಇಂಗ್ಲೀಷಲ್ಲಿ ಅನುವಾದ ಮಾಡ್ರಿ ಅಂತ ಕೇಳಿದರೆ ಮೈ ಭಾರತ್ ವೀರ್ ಅಭಿವಾದನ ಕರ್ತಾ ಹೂಂ, ನಾನು ಭಾರತ ವೀರ ನಮಸ್ಕರಿಸುತ್ತೇನೆ ಅಂತ ಬರೀಬಹುದು ನಾವು. ನೆಕ್ಸ್ಟ್ ಭಾರತ್ ಕಿ ಏಕತಾ ಸುದೃಢ ಹೈ, ಭಾರತದ ಏಕತೆ ಸದೃಢವಾಗಿದೆ. ವಿಜಯಪಾನ ಕಠಿಣ ಹಿ ನಹಿ ಅಸಂಭವ ಹೈ, ಗೆಲುವನ್ನು ಪಡೆಯೋದು ಕಷ್ಟವಷ್ಟೇ ಅಲ್ಲ, ಅಸಂಭವ ಸಹ. ತುಮ್ಹಾರ ವಚನ್ ಸತ್ಯಕ್ಕೆ ವಿರುದ್ಧ ಹೈ, ನಿನ್ನ ಮಾತು ಅಥವಾ ನಿಮ್ಮ ಮಾತು ಸತ್ಯಕ್ಕೆ ವಿರುದ್ಧವಾಗಿವೆ. ಇಲ್ಲಿ ಸಮಾನಾರ್ಥಕ ಪದಗಳನ್ನು ಬರೀರಿ ಅಂತ ಕೇಳಿದರೆ ಅಧಿಕ್ ಅಂದರೆ ಜ್ಯಾದ ಅಂತ ಬರೀಬಹುದು. ಅವರೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಬಲ್ವಾನ್ ತಾಕತ್ವರ್ ಅಂತ. ಫಾಯ್ದಾ ಅಂದರೆ ಲಾಭ ಅಂತ ಬರೀಬಹುದು. ನಮಸ್ಕಾರ ಪ್ರಣಾಮ್ ಅಂತ ಬರೀಬಹುದು, ಅಭಿವಾದನ ಅಂತ ಬರೀಬಹುದು. ಶರೀರ್ ದೇಹ, ಸರ್ದಿ ಶೀತ್ ಅಂತ ಬರೆಯೋಣಂತೆ. ವಿಚಾರ ಅಂದರೆ ಸೋಚ್, ವಿಚಾರ ಅಂತಾರೆ ಸೋಚ್ ಆಗಿರ್ಬೋದು, ಆಲೋಚನೆ ಆಗಿರ್ಬೋದು, ಅಥವಾ ವಿವರಣೆ, ಚರ್ಚಾ ಏನೇನೋ ಇದ್ದಾವೆ ಇಲ್ಲಿ. ವಿಚಾರ ಏನು ಬೇಕಾದ್ರೆ ಚರ್ಚಾ ಅಂತ ಬೇಕಾದ್ರೆ ಬರೀರಿ, ನಿನ್ನ ಚರ್ಚಾಗೋಷ್ಠಿ, ವಿಚಾರಗೋಷ್ಠಿ ಅಂತ ಕರಿತೀವಲ್ಲ ಆ ಅರ್ಥದಲ್ಲಿ. ಇದು ಅನ್ಯಲಿಂಗ ರೂಪವನ್ನು ಬರೀಬೇಕು. ಸಿಂಹ ಅಂತಂದರೆ ಸಿಂಹಿನಿ, ಸಿಂಹಿನಿ, ಶೇರ್ ಶೇರ್ನಿ ಅಂತೀವಲ್ಲ ಹಾಗೆ. ಸಮ್ರಾಟ್ ಸಮ್ರಾಜ್ಞಿ, ಸಾಮ್ರಾಜ್ಞಿ. ಆದ್ಮಿ ಔರತ್, ರಾಜ ರಾಣಿ. ಜನನಿ ಅಂದರೆ ತಾಯಿ, ಜನಕ್ ತಂದೆ, ನೌಕರ್ ನೌಕರಾನಿ. ಹಾಗೆಯೇ ಆಪೋಸಿಟ್ ವರ್ಡ್ಸ್ನ ನಾವು ಬರಿಬೇಕು. ವಿಲೋಮ್ ಶಬ್ದ ಲಿಖು ಅಂತ ಕೇಳಿದರೆ ಫಸ್ಟ್ ಒನ್ ಸತ್ಯ, ಸತ್ಯಗೆ ಆಪೋಸಿಟ್ ವರ್ಡ್ ಅಸತ್ಯ. ಮಿತ್ರ ಶತ್ರು, ಹಾಗೆ ಸ್ವರ್ಗ ನರಕ್, ವಿಜಯ್ ಅಪಜಯ್ ಅಥವಾ ಪರಾಜಯ ಅಂತ ಬೇಕಾದ್ರೆ ಹೇಳ್ಬೋದು. ಪರಾಜಯ. ಕಠಿಣ್ ಸರಲ್, ಬಂಧನ್ ಸ್ವತಂತ್ರ.
ಪ್ರೇರಣಾರ್ಥಕ ಕ್ರಿಯಾರೂಪ ಲಿಖಿ ಅಂದರೆ ಒಂದು ವರ್ಡ್ ಇರುತ್ತೆ, ಅದರ ಪ್ರೇರಣಾರ್ಥಕ ರೂಪವನ್ನು ಬರೀಬೇಕು. ಚಲನ ಚಲಾನ, ನಡೆದು ನಡೆಸು, ನಡೆ ನಡೆಸು ಅಂತ. ಎರಡನೇದು ಕರ್ಣ ಅಂದರೆ ಮಾಡು, ಕರಾನ ಅಂದರೆ ಮಾಡಿಸು, ಪಠನ ಅಂದರೆ ಓದು, ಪಠಾನ ಓದಿಸು, ಚರಣ ಅಂದರೆ ಮೇಯುವಂತ ಮೇಯಿಸುವಂಥ ಚರಾನ, ಬನ್ನ ಬನಾನ, ದೌಡನ ಅಂದರೆ ಓಡೋದು, ಓಡಿಸುವುದು ದೌಡಾನ ದೌಡಾನ, ಉಠ್ನ ಅಂದರೆ ಎದ್ದೇಳೋದು, ಯಾರನ್ನಾದರೂ ಇನ್ನೊಬ್ಬರನ್ನ ಎಬ್ಬರಿಸ್ತಕ್ಕಂಥದ್ದು ಏನಂತ ಕರಿಬೋದು? ಉಠಾನ. ಇನ್ನು ದ್ವಿತೀಯ ಪ್ರೇರಣಾರ್ಥಕ ಕ್ರಿಯಾರೂಪ ಕೂಡ ಇರುತ್ತೆ, ಅದು ನಿಮಗೆ ಸದ್ಯಕ್ಕೆ ಬೇಡ. ಅದು ಕರ್ವಾನ, ಪಡವಾನ, ಚರ್ವಾನ ಅಂತ ಇರುತ್ತೆ. ನೆಕ್ಸ್ಟ್ ಮಾತಾಡೋಣಂತೆ. ಇಲ್ಲಿ ನಾಲ್ಕು ವಿಶೇಷಣ ಪದಗಳನ್ನು ಬರೆಯೋದಂತ ಕೇಳಿದ್ದಾರೆ. ಅಂದರೆ ನೌನ್ನ ವಿಶೇಷತೆಯನ್ನು ಹೇಳ್ತಕ್ಕಂಥ ಪದಗಳಿಗೆ ನಾವೇನಂತ ಕರಿಬೋದು? ವಿಶೇಷಣ ಅಂತ ಕರಿತೀವಿ. ವೀರ್, ಖುಷ್, ಮೀಠ, ಗರಂ ಈ ರೀತಿ ನಾವು ಬರಿಬಹುದು. ಅನ್ಯವಚನ ರೂಪ ಲಿಖು ಅಂತ ಕೇಳಿದರೆ ಅನ್ಯವಚನ ರೂಪವನ್ನು ನಾವು ಬರಿಬೇಕು. ಬೇಡಿ, ಬೇಡಿಯ ಅಂದರೆ ಇಲ್ಲಿ ಏಕವಚನ ಇದೆ, ನಾವು ಬಹುವಚನವನ್ನು ಬರಿತಾ ಇದ್ದೀವಿ. ಸೇನಾಗೆ ಸೇನಾ ಅಂತಲೇ ಬರಿಬೇಕು. ಮಾಲಾಗೆ ಮಾಲಾಯೆ, ಕೆಲವು ಕಡೆ ತಪ್ಪು ಕೊಟ್ಟಿದ್ದಾರೆ ಮಾಲೆ ಸೇನೆ ಅಂತ, ಅದು ತಪ್ಪು ಬರಿ, ಆ ಥರ ಬರಿಬಾರ್ದು. ದೇಶ್ಗೆ ದೇಶ್ ಅಂತಲೇ ಬರಿಬೇಕು. ಪಿಂಜರ ಪಿಂಜರೆ ಪಿಂಜರೆ, ವಸ್ತು ವಸ್ತುಯೇ. ಇವು ನಿಮಗೆ ನಿಮ್ಮ ಒಂದು ಭಾಷಾ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಅಥವಾ ಇನ್ನಿತರೆ ಪ್ರಶ್ನೆ ಉತ್ತರಗಳನ್ನು ನಾವಿಲ್ಲಿ ಚರ್ಚೆ ಮಾಡಿದ್ವಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳ್ಬಿಟ್ಟು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ನಮ್ಮ ಎಜುಕೇಷನ್ ಮುನ್ನಡೆ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು, ಮತ್ತೆ ಸಿಗೋಣ.